ಓಂ ಶ್ರೀ ಮಂಜುನಾಥಾಯ ನಮಃ. ಎಲ್ಲರೂ ಹೇಳಿ ಓಂ ಶ್ರೀ ಮಂಜುನಾಥಾಯ ನಮಃ. ವೀಕ್ಷಕರೇ, ಇವತ್ತು ಶ್ರೀ ಮಂಜುನಾಥರ ದರ್ಶನ ಮಾಡಿ ಆಶೀರ್ವಾದನ ಪಡೆದೆ. ಮಂಜುನಾಥರ ಆಶೀರ್ವಾದ, ಹಾಗೆ ಪಾರ್ವತಿ ಅಮ್ಮನವರ ಆಶೀರ್ವಾದ, ಹಾಗೆ ಶ್ರೀ ಗಣೇಶರ ಆಶೀರ್ವಾದ, ಹಾಗೆ ಅಣ್ಣಪ್ಪ ಸ್ವಾಮಿಯವರ ಆಶೀರ್ವಾದ ಕೂಡ ಪಡೆದೆ. ಸ್ವಲ್ಪ ದುಃಖದ ವಿಚಾರ ಅಂದರೆ ಮೊದಲಿನ ಥರ ಧರ್ಮಸ್ಥಳಕ್ಕೆ ಜನ ಬರೋದು ಕಡಿಮೆ ಆಗಿದೆ. ಕಾರಣ ಕೆಲವು ಸೋಷಿಯಲ್ ಮೀಡ್ಯಾದಲ್ಲಿ ಓಡಾಡೋ ವಿಚಾರಗಳಿಂದ ಆಗಿರ್ಬೋದು. ನಾವು ಯಾವುದೇ ಒಂದು ವಿಚಾರ ಆಗಿರಲಿ, ಒಂದು ಮಾತಾಡುವಾಗ ನಾವು ಒಂದು ದೇವಸ್ಥಾನದ ಉದ್ದೇಶಿಸಿ, ಒಂದು ದೇವರನ್ನು ಉದ್ದೇಶಿಸಿ, ಒಂದು ಧರ್ಮಸ್ಥಳದ ಹೆಸರನ್ನು ತೆಗೆದು ಆ ಹೆಸರನ್ನು ಹೇಳಿ ಒಂದು ಏನೋ ಒಂದು ನೆಗೆಟಿವ್ ಹೇಳೋಕೆ ಹೋಗಬಾರ್ದು ವೀಕ್ಷಕರೇ. ಯಾವುದಾದ್ರೂ ಒಂದು ಮನುಷ್ಯ ತಪ್ಪು ಮಾಡಿದರೆ ಅವರಿಗೆ ಹೇಳಬೇಕು ಬಿಟ್ಟರೆ, ಅವ್ರ ಹೆಸರನ್ನೇ ತೆಗೆದು ಹೇಳಬೇಕು, ಅವ್ರ ಹೆಸರನ್ನು ತೆಗೆದು ಹೇಳಬೇಕು ಬಿಟ್ಟರೆ ಆ ಒಂದು ಪುಣ್ಯಕ್ಷೇತ್ರದ ಹೆಸರನ್ನ ಹೇಳಿ ಒಂದು ಏನಾದರೂ ಹೇಳೋದು ತುಂಬ ದುಃಖ ತಂದುಕೊಡ್ತದೆ. ಯಾಕೆಂದರೆ ನಾನು ಒಂದು ಸಲ ಧರ್ಮಸ್ಥಳಕ್ಕೆ ಬರುವ ಯೋಚನೆ ಮಾಡಿದಾಗ ಸ್ವಲ್ಪ ಮನಸ್ಸಿಗೆ ದುಃಖ ಆಯಿತು, ಈ ಥರ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಓಡಾಡ್ತಾ ಇದೆಯಲ್ಲ ಅಂತ. ತಪ್ಪು ಸಹಜವಾಗಿ ಎಲ್ಲರೂ ಮಾಡ್ತಾರೆ, ಕೆಲವೊಂದು ಗೊತ್ತಿದ್ದು ನಡೀತದೆ, ಕೆಲವೊಂದು ಗೊತ್ತಿಲ್ಲದೆ ನಡೆದೋಗ್ತದೆ ವೀಕ್ಷಕರೇ. ಅದಕ್ಕೆ ಕ್ಷಮೆ ಅನ್ನೋದು ದೇವರು ಕೊಡಬೇಕು, ಶಿಕ್ಷೆ ಅನ್ನೋದು ಕೂಡ ದೇವರೇ ಕೊಡಬೇಕು. ಧರ್ಮಸ್ಥಳ ಅಂದರೆ ನಮ್ಮ ಕರ್ನಾಟಕದ ಜನರಿಗೆ ಮೊದಲಿಂದನೂ ಬೇಕಾಗುವಂಥ ದೇವರು, ಹಾಗೆ ನಮ್ಮ ಕನ್ನಡ ಜನರಿಗೆ ಎಲ್ಲರಿಗೂ ಒಳ್ಳೇದು ಕೂಡ ಮಾಡಿದ್ದಾರೆ ಅಲ್ವಾ? ಏನಂತೀರ ವೀಕ್ಷಕರೇ?